ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವಾಗ ಏನಂದ್ರೆ ಕಿತ್ಲೆ ಹಣ್ಣಿನ ಸೀಸನ್, ಕಿತ್ಲೆ ಹಣ್ಣು ಎಲ್ಲ ಕಡೆ ಸಿಕ್ಕಾಪಟ್ಟೆ ಸಿಗ್ತೈತಿ. ಅದಕ್ಕಾಗಿ ಕಿತ್ಲೆ ಹಣ್ಣಿಂದು ಒಂದು ಜಲ್ಲಿ ಹಲ್ವಾನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ, ಬರೀ ನೋಡ್ಕೊಂಬರೋಣ ಹೋಗಿ. ಇಲ್ಲೇ ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಅರ್ಧ ಕೆ ಜಿ ಅಷ್ಟು ಹಣ್ಣು ತೊಗೊಂಡೇನೆ, ಒಂದು ನಾಲ್ಕು ತೊಗೊಂಡು ಏನಿಲ್ಲ ಬೀಜ ಎಲ್ಲ ತೆಗ್ದೇನೆ. ಬೀಜ ತೆಗೆದು ಕ್ಲೀನಾಗಿ ನೋಡಿರಿ ಈ ಥರ ಕಟ್ ಮಾಡಿ ಬೀಜ ಪೂರ ತೆಗೆದು ಇದನ್ನೆಲ್ಲ ಜ್ಯೂಸ್ ಮಾಡ್ಕೋಬೇಕು. ಫಸ್ಟಿಗೆ ನೋಡಿರಿ ನಾನು ಮಿಕ್ಸಿ ಹಾಕ್ಕೊತಾ ಇದ್ದೇನೆ. ಮಿಕ್ಸಿ ಹಾಕ್ಕೊಂಡು ಜ್ಯೂಸ್ ಹಾಕ್ಕೊಂಡ್ಬಿಟ್ಟು ಏನಿಲ್ಲ ಕ್ಲೀನಾಗಿ ಅದನ್ನು ನಾವು ಜಾಳ್ಗಿ ತೊಗೊಂಡು ಸೋಸ್ಕೋಬೇಕು. ಮತ್ತೇನಂದರೆ ಈ ಹಲ್ವಾ ಭಾಳ ಟೇಸ್ಟ್ ಆಗಿರ್ತೈತಿ, ನೀವು ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಭಾಳ ಖುಷಿ ಪಡ್ತಾರೆ, ಸಖತ್ತಾಗಿರ್ತೈತಿ. ನೋಡಿರಿ ಇವಾಗೆಲ್ಲ ಮಿಕ್ಸಿ ಹಾಕೊಂಡ್ಮೇಲೆ ನಾನು ಏನು ಮಾಡಿದೆ, ಜಾಳ್ಗಿ ತೊಗೊಂಡು ಕಂಪ್ಲೀಟಾಗಿ ಅದನ್ನ ಸೋಸ್ಕೊಂಡು ಅದ್ರೊಳಗೆ ಬೀಜ ತೆಗೆದ ಮಿಕ್ಸಿ ಹಾಕೋರಿ, ಇಲ್ಲಾಂದ್ರೆ ಕಹಿ ಆಗ್ಬಿಡ್ತೈತಿ ಅದು. ನೋಡಿರಿ ಎಲ್ಲ ಸೋಸ್ಕೊಂಡೆ ನಾನು, ಯಾಕಂದ್ರೆ ಅದ್ರೊಳಗೆ ಅದು ಸಿಪ್ಪಿ ಹೋಗ್ಬಾರ್ದು ಅಂತೇಳಿ ಕಂಪ್ಲೀಟಾಗಿ ಇಲ್ಲೇ ಸೋಸ್ಕೊಂಡೆ ನಾನು. ಸೋಸ್ಕೊಂಡ್ಮೇಲೆ ಅದು ಸ್ವಲ್ಪ ಗಟ್ಟಿ ಇದ್ದರೆ ಇಳಿಯಂಗಿಲ್ಲಲ್ಲ, ಸ್ಪೂನ್ ತೊಗೊಂಡು ಈ ಥರ ಮಾಡೀನಿ ನೋಡಿರಿ. ಎಲ್ಲ ಸೋಸ್ಕೊಂಡು ಕಂಪ್ಲೀಟಾಗಿ ಅದನ್ನೇ ಏನಿಲ್ಲ ಒಂದು ಕಡೆ ಇಟ್ಕೊಂಡೀನಿ. ನೀರು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಹಾಕ್ಕೊಳ್ರಿ ಜ್ಯೂಸ ಹಾಕೋ ಮುಂದೆ. ಅದಕ್ಕೆ ಏನಿಲ್ಲ ನೋಡಿರಿ, ನಾನು ಒಂದು ಕಪ್ಪು ಸಕ್ಕರೆ ತೊಗೊಂಡೀನಿ ನಾನು. ಆಮೇಲೆ ಒಂದು ಒಂದು ಎರಡು ಸ್ಪೂನು ತುಪ್ಪ ತೊಗೊಂಡೀನಿ. ಆಮೇಲೆ ಒಂದು ಮುಕ್ಕಾಲು ಕಪ್ ಕಾರ್ನ್ ಪೌಡ್ರ್ ತೊಗೊಂಡೀನಿ ನಾನು. ಈಗ ಏನಿಲ್ಲ, ಇದು ಕಾರ್ನ್ ಪೌಡ್ರನ್ನ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ ರೀ ಸೈಡಿಗೆ. ನೋಡಿರಿ ಮಿಕ್ಸ್ ಆಯ್ತು, ಸೈಡ್ ಇಟ್ಬಿಡೋಣ. ಈಗ ಸೈಡ್ ಇಟ್ಮ್ಯಾಗ ಏನಿಲ್ಲ, ನೆಕ್ಸ್ಟ್ ಇನ್ನೊಂದು ಪಾತ್ರೆ ತೊಗೋಬೇಕು ನಾವು. ಇನ್ನೊಂದು ಪಾತ್ರೆ ತೊಗೊಂಡು ಸಕ್ಕರೆ ಐತಲ್ಲ, ಸಕ್ಕರೆನ ಅದಕ್ಕೆ ಹಾಕಿಬಿಡೋಣ. ಹಾಕಿ ಒಂದು ಕಪ್, ಈಗ ನಾವು ಒಂದು ಕಪ್ ಸಕ್ಕರೆ ಹಾಕ್ಯವಲ್ಲ, ಒಂದು ಕಪ್ ನೀರು ಹಾಕ್ಬೇಕು. ಮತ್ತು ಎಕ್ಸ್ಟ್ರಾ ನೀರು ಏನು ಹಾಕಕ್ಕೆ ಹೋಗ್ಬೇಡ್ರಿ. ಹಾಕ್ಕೊಂಡು ಅದನ್ನ ಕುದಿಯಾಕೆ ಇಟ್ಬಿಡೋಣ. ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಗಟ್ಟಿ ಆಗ್ಬೇಕದ. ನಾನು ನಿಮ್ಗೆ ಹೇಳ್ತೇನೆ ಯಾವಾಗ ಹೆಂಗೆ ಅಂಥೇಳಿ. ನೋಡಿರಿ ಮಿಕ್ಸ್ ಮಾಡ್ತಾಯಿರಿ ಸ್ವಲ್ಪ. ಈಗ ಕುದಿಯಾತಲ್ಲ, ಈಗ ಗಟ್ಟಿ ಆಕೈತೆ ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟು. ಸ್ವಲ್ಪ ಗಟ್ಟಿ ಗಟ್ಟಿ ಅನ್ಸತ್ತಂದ್ರೆ ಏನಿಲ್ಲ, ತುಪ್ಪ ಐತಲ್ಲ ಅದನ್ನ ಅದಕ್ಕೆ ಹಾಕಿಬಿಡ್ಬೇಕು. ನೋಡಿ ತುಪ್ಪ ತೊಗೊಂಡಿದ್ದೆಲ್ಲ ಅದನ್ನು ಅದಕ್ಕೆ ಹಾಕಿಬಿಡ್ರಿ. ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಎಲ್ಲ ತುಪ್ಪ ಅದರ ಜೊತೆ ಕರಗೋ ತನಕ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ ಈ ಥರ ಈ ಥರ ಎಲ್ಲ ಮಿಕ್ಸ್ ಆಯ್ತಂದ್ರೆ ಏನಿಲ್ಲ, ಅದಕ್ಕೆ ಸೈಡಿಗೆ ಇಟ್ಬಿಡೋಣ. ಈಗ ಇಳಿವು ಇಟ್ಬಿಡೋಣ, ಅದು ಸ್ವಲ್ಪ ಆರಲಿ. ಅದು ಆರೋ ತನಕ ಅಂದ್ರೆ ನೆಕ್ಸ್ಟ್ ಇಲ್ಲಿ ನಾವು ಈಗ ಏನಿಲ್ಲ ಒಂದು ಪ್ಯಾನ್ ತೊಗೊಂಡೆ ನಾನು. ಇದಕ್ಕೆ ಏನಿಲ್ಲ, ನಾವು ಜ್ಯೂಸ್ ಮಾಡ್ಕೊಂಡಿದ್ವಲ್ಲ, ಆ ಜ್ಯೂಸ್ ಇದಕ್ಕೆ ಹಾಕ್ಬೇಕೀಗ. ನೋಡಿರಿ ಜ್ಯೂಸ್ ಹಾಕ್ತಾ ಇದ್ದೇನೆ ನಾನು.
ಜ್ಯೂಸ್ ಹಾಕ್ಕೊಂಡು ಸ್ವಲ್ಪ ಇವಾಗ ಗ್ಯಾಸ್ ಸ್ವಲ್ಪ ಜೋರು ಇಡ್ರಿ. ಅದು ಕುದಿಯೋಕೆ ಸ್ಟಾರ್ಟ್ ಆತಂದ್ರೆ ಈ ಥರ ಬಂತಂದ್ರೆ ಕಡಿಮೆ ಮಾಡಿಬಿಡ್ರಿ, ಗ್ಯಾಸು ಜಾಸ್ತಿ ಜೋರು ಇಡಬೇಡ್ರಿ. ನೋಡಿರಿ ಈ ಥರ ಕುದಿ ಬರತ್ತಾ ಐತಿ ಚೆನ್ನಾಗಿ. ಈ ಕುದಿ ಬರತ್ತಂದ್ರೆ ಇದಕ್ಕೆ ಕಾರ್ನ್ ಪೌಡ್ರ್ ನೆನೆಸಿಟ್ಟಿದ್ದೆ ನೋಡಿರಿ ನಾನು, ಕಾರ್ನ್ ಪೌಡ್ರ್ ಹಾಕಿಬಿಡ್ಬೇಕು. ಕಾರ್ನ್ ಪೌಡ್ರ್ ಹಾಕಿದ ತಕ್ಷಣ ಅದು ಏನಾಗ್ತೈತಿ, ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗೈತಿ ನೋಡಿರಿ. ಇವಾಗ ಆಲ್ರೆಡಿ ಗಟ್ಟಿ ಆಯ್ತದೆ ನೋಡಿರಿ ಇಲ್ಲಿ. ಅವಾಗ ಏನು ಮಾಡ್ಬೇಕು, ಮಿಕ್ಸ್ ಮಾಡ್ತಾ ಇರ್ಬೇಕು ಸ್ವಲ್ಪ. ಇವಾಗ ಗ್ಯಾಸ್ ಇನ್ನೂ ಸ್ವಲ್ಪ ಸ್ಲೋ ಮಾಡ್ಕೋರಿ. ನೋಡಿರಿ ಈ ಥರ ಗಟ್ಟಿ ಆಗ್ತಾ ಬರ್ತೈತಿ ಅದು. ಅದನ್ನ ಏನಿಲ್ಲ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ಅದೇನು ಹೊತ್ಕೊಳಂಗಿಲ್ಲ, ಏನು ಹಿಡ್ಕೊಳಲ್ಲ ಅದು. ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡಿರಿ. ಈಗ ಮಿಕ್ಸ್ ಮಾಡ್ತಾ ಇದ್ದಾನಲ್ಲ ಆ ಥರ ಮಿಕ್ಸ್ ಮಾಡ್ತಾಯಿರ್ರಿ. ಭಾಳ ಚೆನ್ನಾಗಿ ಬರ್ತೈತಿ, ಸೂಪರಾಗಿರ್ತೈತಿ ನೋಡಿರಿ. ಈ ಥರ ಹದ ಬಂತಂದ್ರೆ ಇದಕ್ಕೆ ಏನಿಲ್ಲ, ಈಗ ಸ್ವಲ್ಪ ಕಲರ್ ಬೇಕಲ್ಲ, ಇಲ್ಲಿಗ ಯೆಲ್ಲೋ ಕಲರ್ ಆಗಿದೆ, ನಾವು ಆರೆಂಜ್ ಕಲರ್ ಮಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಹಾಕ್ಕೊತಾ ಇದ್ದೇನೆ ನಾನು. ಕಲರ್ ಹಾಕೋದ್ರಿಂದ ಏನಿಲ್ಲ ಚೆನ್ನಾಗಿ ಕಾಣ್ತೈತಿ, ಕಲರ್ಫುಲ್ಲಾಗಿ ಬರ್ತೈತಿ ಅಂತ ಹೇಳ್ತಾ ನೋಡಿರಿ. ಅದಕ್ಕೆ ನಾನಿಲ್ಲೇ ಸ್ವಲ್ಪ ಕಲರ್ ಆ್ಯಡ್ ಮಾಡ್ಯಾರೆ ನೋಡಿರಿ. ಚೆನ್ನಾಗಿ ಒಳ್ಳೆ ಕ್ವಾಲಿಟಿದಿದ್ದರೆ ಕಲರ್ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಕಲರ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿರಿ ನೋಡಿರಿ. ಇದು ಸ್ವಲ್ಪ ಲೈಟ್ ಐತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಲರ್ ಹಾಕ್ಕೊತೀನಿ. ಕಲರ್ ಹಾಕ್ಕೊಂಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ಬಂತಂದ್ರೆ ಈಗ ಆಲ್ರೆಡಿ ಜಲ್ದಿ ಆಗಿಬಿಡ್ತದೆ, ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ ನೋಡಿ ಫ್ರೆಂಡ್. ಇವಾಗ ಈಗ ಇನ್ನೊಂದು ಸ್ವಲ್ಪ ಕಲರ್ ಹಾಕಿದೆ ನಾನು. ಕಲರ್ ಹಾಕೊಂಬಿಟ್ಟು ಇನ್ನು ಮಿಕ್ಸ್ ಮಾಡಿರಿ ಚೆನ್ನಾಗಿ. ನೋಡಿರಿ ಇವಾಗ ಎಷ್ಟು ಕಲರ್ಫುಲ್ಲಾಗಿ ಬಂತಂದ್ರೆ, ಇಷ್ಟು ಬಂದರೆ ಸಾಕು ನಮಗೆ, ಮಸ್ತಾಗಿ ಬಂತು ನೋಡಿರಿ. ಇವಾಗ ಏನಿಲ್ಲ ಆಯ್ತಲ್ಲ, ಅದು ಈ ಹದಕ್ಕೆಲ್ಲ ಬಂದಮೇಲೆ ಸಕ್ಕರೆನ ಸಕ್ಕರೆ ಪಾಕ ಮಾಡಿ ಇಟ್ಟಿದ್ವಲ್ಲ, ಪಾಕನ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಅದಕ್ಕೆ. ಒಂದೇ ಸರಿ ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿರಿ ನೋಡಿರಿ. ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ಸಕ್ಕರೆ ಪಾಕ ಹಾಕಿದ ಕೂಡಲೇ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಸ್ಟಾರ್ಟ್ ಆಕಿದೆ ಅದು. ಅದನ್ನ ಸ್ವಲ್ಪ ಗ್ಯಾಸ್ ಕಡಿಮೆ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ಈಗ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಈಗ ಹಾಕೊಂಬಿಡ್ತೇನೆ ನಾನು. ಹಾಕೊಂಡು ಮಿಕ್ಸ್ ಮಾಡ್ತಾ ಇದ್ದರೆ ಗಟ್ಟಿ ಗಟ್ಟಿ ಆಗ್ತಾ ಬರ್ತೈತಿ, ಒಳ್ಳೆ ಟೇಸ್ಟಾಗಿ ಸಖತ್ತಾಗಿರ್ತೈತಿ. ಸ್ವಲ್ಪ ನೋಡಿರಿ ಬೀಜ ಎಲ್ಲ ತೊಕ್ಕೋಬೇಕು, ಬೀಜ ತೊಕ್ಕೊಲಿಲ್ಲ ಅಂದ್ರೆ ಕಹಿ ಆಗ್ತೈತಿ ಅದು ನೋಡಿರಿ. ನೋಡಿರಿ ಇವಾಗ ಎಷ್ಟು ಗಟ್ಟಿ ಆಗ್ತಾ ಬರ್ತದೆ, ಇನ್ನೂ ಗಟ್ಟಿ ಆಗ್ಬೇಕು. ಗಟ್ಟಿ ಆಗೋ ತನಕನೂ ಏನೆಲ್ಲ ಮಿಕ್ಸ್ ಮಾಡ್ತಾ ಇರ್ಬೇಕು ನೀವು. ಅದು ಬಿಡ್ತೈತೆ ಅದು ಪ್ಯಾನ್ ಇವಾಗ ನೋಡಿರಿ ಬಿಡ್ತೈತೆ ಅದು. ಬಿಟ್ಟು ಸ್ವಲ್ಪ ಜಲ್ಲಿ ಜಲ್ಲಿ ಥರ ಆಯ್ತಂದ್ರೆ ಅವಾಗ ತೆಗಿಬೇಕು ಅದನ್ನ. ಅಲ್ಲಿ ಮಟ್ಟ ಏನೂ ಮಾಡೋಂಗಿಲ್ಲ, ಹಿಂಗೆ ತಿರುಗ್ತಾ ಇರ್ಬೇಕು ನೋಡಿರಿ. ಇವಾಗ ಇವಾಗ ನೋಡಿರಿ ಈ ಹದಕ್ಕೆ ಬಂತಲ್ಲ, ಈ ಥರ ಬಂದಮೇಲೆ ಇವಾಗ ಫುಲ್ ಗಟ್ಟಿಯಾಗಿ ಸ್ಟಾರ್ಟ್ ಆಯ್ತದೆ ನೋಡಿರಿ, ಸೈಡಿಗೆಲ್ಲ ಹತ್ಕೊತ ಐತೆ ನೋಡಿರಿ ಸ್ವಲ್ಪ ಸ್ವಲ್ಪ. ಈ ಹದಕ್ಕೆ ಬಂತಂದ್ರೆ ಏನಿಲ್ಲ, ನಮ್ದು ಜಲ್ಲಿ ಹಲ್ವಾ ರೆಡಿ ಆದಂಗೆ. ಭಾಳ ಟೇಸ್ಟ್ ಆಗಿರ್ತೈತಿ ನೋಡಿರಿ, ಒಂದು ಸರಿ ಟ್ರೈ ಮಾಡಿರಿ. ಯಾಕಂದ್ರೆ ಕಿತ್ತಳೆ ಹಣ್ಣು ಇವಾಗ ಸೀಸನ್ ಭಾಳ ಕಡಿಮೆ ರೇಟಿಗೆಲ್ಲ ಮಸ್ತಾಗಿ ಒಳ್ಳೊಳ್ಳೆ ಹಣ್ಣೆಲ್ಲ ಸಿಗ್ತೈತಿ. ಆರಾಮಾಗಿ ಈ ಥರ ಒಂದು ಮಾಡ್ಕೋಬೋದು ನೀವು. ಆರಾಮಾಗಿ ಒಂದು ಹತ್ತರಿಂದ ಹನ್ನೆರಡು ದಿವಸ ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮ್ ತಿನ್ಬೋದು. ನೋಡಿರಿ, ಇವಾಗ ನಾನು ಏನು ಮಾಡ್ತೀನಿ, ಇಲ್ಲೇ ಒಂದು ಇದು ತೊಗೊಂಡೇನಿ, ಏನು ಹೇಳ್ರಿ ಇದು ಕೇಕ್ದು ಅದು ತೊಗೊಂಡು ಮೋಲ್ಡ್ ತೊಗೊಂಡೇನಿ. ಅದ್ರ ಕೆಳಗಡೆ ನಾನು ಬೀಜ ಹಾಕೇನಿ ಇದ್ರದ್ದು. ಹಾಕಿಬಿಟ್ಟೆ ಇದ್ರ ಮೇಲೆ ಜೆಲ್ ಹಾಕೇನಿ ನೋಡಿರಿ. ಇವಾಗ ಜಲ್ಲಿ ಹದಕ್ಕೆ ಬಂತಂದ್ರೆ ಹಾಕಿಬಿಡ್ಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಆದ್ರೂ ಏನು ತೊಂದರೆ ಇಲ್ಲ. ಹಾಕಿ ಏನೂ ಇಲ್ಲ, ಈ ಥರ ಹಾಕಿ ಇಟ್ಬಿಡ್ರಿ. ಅದು ಕಂಪ್ಲೀಟಾಗಿ ಆರಬೇಕು ನೋಡಿರಿ. ನಾನಿಲ್ಲಿ ಸಿಲ್ವರ್ ಪೇಪರ್ ಯೂಸ್ ಮಾಡೀನಿ. ಸಿಲ್ವರ್ ಪೇಪರು ಹಾಕ್ಬೋದು, ಇಲ್ಲಾಂದರೆ ಇದ್ರ ಪೇಪರ್ ಬರ್ತೈತಲ್ಲ ಅದು ಹಾಕ್ಬೋದು. ನೋಡಿರಿ, ಇವಾಗ ರೆಡಿ ಆಯ್ತದ, ಆರ್ತ. ಬಟ್ ಇಲ್ಲಿ ಇನ್ನೊಂದು ಏನಂದ್ರೆ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕಾಗಿತ್ತು ಅದು. ನಾನು ಅರ್ಜೆಂಟ್ ಮಾಡಿ ಸ್ವಲ್ಪ ಬೇಗ ಅದನ್ನ ತೆಗಿಯೋಕೆ ಟ್ರೈ ಮಾಡಿದೆ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕಾಯ್ತದ, ಇಲ್ಲಾಂದರೆ ಫ್ರಿಜ್ಜಲ್ಲಿ ಹಾಕ್ಬೇಕಾಗಿತ್ತು. ಹಾಕಿದ್ರೆ ಚೆನ್ನಾಗಿ ಬರ್ತಿತ್ತು, ಗಟ್ಟಿ ಇನ್ನೂ ಗಟ್ಟಿಯಾಗಿ ಬರ್ತಿತ್ತು. ಬಟ್ ಓಕೆ, ಚೆನ್ನಾಗಿ ಬಂದಿತ್ತು, ಏನು ತೊಂದರೆ ಇಲ್ಲ. ಸಖತ್ತಾಗಿ ಸೂಪರಾಗಿ ಬಂದಿತ್ತು. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಸೂಪರಾಗಿ ಬಂದೈತೆ, ಟೇಸ್ಟು ಹಂಗೈತೆ. ನೋಡಿರಿ, ಮಾಡಿರಿ ಒಂದು ಸರಿ ರೆಸಿಪಿ. ನೋಡಿರಿ, ಈ ಥರ ಕಟ್ ಮಾಡಿದೆ. ಕಟ್ ಮಾಡ್ದೆ ಸ್ವಲ್ಪ ಹತ್ಕೊಂತ, ಯಾಕಂದ್ರೆ ಅದು ಇನ್ನೂ ಸ್ವಲ್ಪ ಗಟ್ಟಿಯಾಗಿದ್ರೆ ಚೆನ್ನಾಗಿ ಬರ್ತಿತ್ತು. ನೋಡಿರಿ, ಜಲ್ಲಿ ಜಲ್ಲಿಯಾಗಿ ಸಖತ್ತಾಗಿ ಬಂದೈತೆ, ಸೂಪರಾಗಿ ಬಂದೈತೆ. ನೋಡಿ ಫ್ರೆಂಡ್ಸ್, ಹೆಂಗಿತ್ತಂತ ಹೇಳ್ರಿ, ಮಾಡ್ಕೊಂಡು ತಿನ್ನಿರಿ. ಈ ಥರ ಹುಡುಗರಿಗೆ ಮಾಡಿಕೊಟ್ರೆ ಭಾರಿ ಖುಷಿ ಪಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿ ಬಂದೈತೆ ಅಂದ್ರೆ ಅಷ್ಟು ಸಖತ್ತಾಗಿ ಬಂದೈತಿ. ನೋಡಿರಿ, ಹೆಂಗಿತ್ತಂತ ಇವತ್ತಿನ ರೆಸಿಪಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಲವ್ you.